ಸಮಾಜದ ಒಂದು ಆ, ಒಳಿತಿಗಾಗಿ ಏನಾದರೂ ಒಂದು ಜವಾಬ್ದಾರಿ ತಗೋಬೇಕು ಅಂತ ಹೇಳಿ ರವಿ ಸಂತು ಬಳಗ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜಾನ್ವರಿಗೆ ನಾವು ಒಂದು ನಿರ್ಧಾರ ಮಾಡಿದ್ವಿ. ಅದೇನು ಅಂತ ಹೇಳಿದ್ರೆ, ಕರ್ನಾಟಕದ ಗಡಿ ಭಾಗದಲ್ಲಿ ಮತ್ತು ಆಡಿ ಭಾಗದಲ್ಲಿರುವಂಥ ಸರ್ಕಾರಿ ಶಾಲೆಗಳನ್ನು ದತ್ತು ತಗೊಳ್ಳೋದು. ಇಲ್ಲಿವರೆಗೂ ನಮ್ಮ ರವಿ ಸಂತು ಬಳಗ ಐವತ್ತು ಶಾಲೆಗಳನ್ನು ದತ್ತು ತಗೊಂಡು ಆ ಐವತ್ತು ಶಾಲೆಗಳಿಗೆ ಮೂಲಭೂತ ಸೌಕರ್ಯ ಅಂದರೆ ಕಂಪ್ಯೂಟರ್ ಆಗಿರ್ಬೋದು, ವೈಫೈ ಕನೆಕ್ಷನ್ನು, ಪ್ರಿಂಟರು, ಮತ್ತು stationery items, sports items, water purifier, ಈ ಥರ ಎಲ್ಲ ಆ, ಆ, ಉಪಕರಣಗಳನ್ನು ಕೊಡೋದ್ರ ಮೂಲಕ ಕನ್ನಡ ಶಾಲೆಯಲ್ಲಿ ಓದೋ ಮಕ್ಕಳಿಗೆ ನಾವು ನೆರವಾಗಬೇಕು, ಆ ಕನ್ನಡ ಶಾಲೆಗಳು ಉಳ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ರವಿ ಸಂತು ಬಳಗ ಈ ಐವತ್ತು ಶಾಲೆಗಳನ್ನು ಮುಗಿಸಿದೆ. ಹೆಸರಲ್ಲಿ, ಆ, ಅದರ ಜೊತೆಗೆ ಶ್ರೀ ಮೀನಾಕ್ಷಮ್ಮ ಅವರ ಸ್ಮರಣಾರ್ಥ ಬಂಡೀಪುರ ಅರಣ್ಯ ಪದ- ಪ್ರದೇಶದಲ್ಲಿ ಇವತ್ತು ಅರಣ್ಯ ಇಲಾಖೆಯಲ್ಲಿ ನಾವು ಮುಂಚೆ ಇದ್ದಂಥ ಒಂದು ಅರಣ್ಯದ ಪರಿಸ್ಥಿತಿ, ಇವತ್ತಿನ ಪರಿಸ್ಥಿತಿ ಬಹಳ ವ್ಯತ್ಯಾಸ ಆಗಿ ಬೇರೆ ಬೇರೆ ಆಗಿದೆ. ಹಾಗಾಗಿ ಈ ಪ್ರಕೃತಿಯಲ್ಲಿ ಪ್ರಕೃತಿ ನಮ್ಗೆ ಎಲ್ಲವನ್ನ ಕೊಡ್ತಾ ಇದೆ. ಆ ಪ್ರಕೃತಿಗೆ ನಾವೇನಾದ್ರೂ ಕೊಡಬೇಕು ಅನ್ನೋ ಸಲುವಾಗಿ, ಅದಕ್ಕೆ ಕೃತಜ್ಞತೆ ಸಲ್ಲಿಸುವ ಒಂದು ಸಲುವಾಗಿ ನಾವು ಆ ಹದಿನೆಂಟನೇ ತಾರೀಕು ವಿಷ್ಣುವರ್ಧನ್ ಅವರ ಹೆಸರಲ್ಲಿ ಒಂದು ಐದು ಸಾವಿರ ಬೀಜಗಳನ್ನ, ಅಂದ್ರೆ ಫಲ ಕೊಡುವಂಥದ್ದು ಮತ್ತೆ ಹಸಿರನ್ನ ಆ, ಉಳಿಸ್ಕೊಳ್ಳುವಂಥ ಕೆಲವು ಮರಗಳನ್ನ, ಅದಕ್ಕೆ ಬೀಜ ನೆಡುವ ಒಂದು ಗೊಬ್ಬರದ ಮೂಲಕ ಬೀಜದ ಉಂಡೆಯನ್ನು ಮಾಡಿ ಅದನ್ನ ಬಂಡೀಪುರ ಅರಣ್ಯ ಪ್ರದೇಶದಲ್ಲಿ ನೆಡುವ ಒಂದು ಕಾರ್ಯಕ್ರಮಕ್ಕೋಸ್ಕರ ನಾವು ಹದಿನೆಂಟನೇ ತಾರೀಕು ಆ, ಗೋಪಿಕಾ ಸಭಾಂಗಣದಲ್ಲಿ ಆ, ವಿಷ್ಣುವರ್ಧನ್ ಅವರ ಹೆಸರಲ್ಲಿ, ಆ, ಒಂದು ದಿಗ್ಗಜರ ಹೆಸರಲ್ಲಿ ಪ್ರಶಸ್ತಿ ಸಮಾರಂಭನೂ ಇದೆ, ಸಂಗೀತ ಸಂಜೆ ಕೂಡ ಇದೆ, ಸಂಗೀತ ಕಾರ್ಯಕ್ರಮ ಕೂಡ ಇದೆ. ಆ, ಇದನ್ನ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇದರ ಜೊತೆಗೆ ಮತ್ತಷ್ಟು ಶಾಲೆಗಳು ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇನ್ನೂ ಐವತ್ತು ಶಾಲೆಗಳನ್ನ ನಾವು ದತ್ತು ತಗೊಂಡು ಆ ಕನ್ನಡ ಶಾಲೆಗಳು ಉಳಿಸ್ಬೇಕು ಅನ್ನೋದು ಒಂದು ನಮ್ಮ ಧ್ಯೇಯ ಉದ್ದೇಶ ಆಗಿದೆ.